നൊന്തു വിളിക്കുമ്പോൾ അന്തികത്തെത്തുന്ന കൽപ്പാന്തക്കുളിര് ഹരിഹര സുതനടിയനെ ഇനി സാന്ത്വനത്തേനോട്ട് ഹാലാസ്യനാഥന്റെ പൊന്നുണ്ണിയായ എന്റെ സംഗീത പൊരുള് അയ്യപ്പൻ സായൂജ്യ പടവ്. പാലാഴിച്ചേലൂടെ പായും പമ്പേ നിന്നെ പൂണൂലായി പൊന്നയ്യൻ ചാർത്തുന്നുണ്ടേ. പാലാഴിച്ചേലൂടെ പായും പമ്പേ നിന്നെ പൂണൂലായി പൊന്നയ്യൻ ചാർത്തുന്നുണ്ടേ.
ಯೋಗ ತತ್ವ ನೆರೆ ಶಕ್ತಿ ವಿರತಿ ತೋರಿ ಹರೆಯೊಳು ಭವವಿಜ್ಞಾನ ಬೋಧಿಸಿ ಪೊರೆಯುವ ಶ್ರೀ ಗುರು ಶಾಂತೀಶ ಗುರುನ ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ. ಮಾಡುವ ಪ್ರೀತಿಯ ಸುಜನರೆಲ್ಲರೂ ಕೂಡಿ ಭಜನೆ ಮಾಡುವ ಪ್ರೀತಿಯ ಸುಜನರೆಲ್ಲರೂ ಕೂಡಿ ಕುಶಲ ಸಂಗವ ದೂರ ಮಾಡಿ ಸದ್ಭಕ್ತಿಯಿಂದ ಭಜನೆ ಮಾಡೋಣ ಬನ್ನಿರೋ.
ಆತ್ಮೀಯರೇ ನಮಸ್ಕಾರ. ಆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಬ್ರಹ್ಮರಗೆ ಕೊಡಿಯಾಲಬೈಲು, ಆ ಸುಳ್ಯ ತಾಲೂಕಿನಲ್ಲಿರುವಂತಹ ಒಂದು ಇತಿಹಾಸ ಪ್ರಸಿದ್ಧ ಒಂದು ಕ್ಷೇತ್ರ. ಈ ಕ್ಷೇತ್ರ ಪಯಸ್ವಿನಿ ನದಿಯ ತಟದಲ್ಲಿರುವಂತಹ ಒಂದು ಪುಣ್ಯಕ್ಷೇತ್ರ. ಬೇಕಿದ್ರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆ ಹಣಗೆಟ್ಟು ಭಾಗದಿಂದ ಈ ಕಡೆ ಬಂದಾಗ ಜಯನಗರ ಪ್ರದೇಶದಲ್ಲಿ ಕೊಡಿಯಾಲಬೈಲು ಪ್ರದೇಶದಲ್ಲಿ ಒಂದು ಶಾಂತವಾದ ಪ್ರಕೃತಿಯ ಮಧ್ಯೆ ಇರುವಂತಹ ಒಂದು ಪುಣ್ಯ ಸ್ಥಳ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಬಾರಿ ನಲವತ್ತೆಂಟನೇ ವರ್ಷದ ಅಯ್ಯಪ್ಪ ದೀಪೋತ್ಸವ ನಡೀತಾ ಇದೆ. ಬಹಳಷ್ಟು ಶ್ರದ್ಧೆಯಿಂದ ಭಕ್ತಾಭಿಮಾನಿಗಳು ಸೇರಿಕೊಂಡು ಬಹಳಷ್ಟು ಸಂತೋಷದಿಂದ ಆ ಅಯ್ಯಪ್ಪನಲ್ಲಿ ತಮ್ಮನ್ನು ತಾವು ತಲ್ಲೀನಗೊಳಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ಮಾಡಿದ್ದಾರೆ. ಮುಂದಿನ ದಿನ ಐವತ್ತನೇ ವರ್ಷ ಬರ್ಲಿಕ್ಕಿದೆ, ಎರಡು ವರ್ಷಗಳ ಬಳಿಕ ಐವತ್ತನೇ ವರ್ಷದ ದೀಪೋತ್ಸವ ಬರ್ಲಿಕ್ಕಿದೆ. ಭಕ್ತಾಭಿಮಾನಿಗಳೆಲ್ಲ ಬಂದು ಈ ಒಂದು ಪವಿತ್ರವಾದ ಕ್ಷೇತ್ರಕ್ಕೆ ಬಂದು ಅಯ್ಯಪ್ಪನಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ತೀರಿಸಿಕೊಳ್ಳಬೇಕು ಅಂತ ಹೇಳಿ ಭಕ್ತಿಯಿಂದ ಕೇಳಿಕೊಳ್ತಾ ಇದ್ದೆ. ನಮಸ್ಕಾರ.
ಗಣಪತಿ ಕಲಾಕೇಂದ್ರ ಸುಳ್ಯ ಇವರು ನಡೆಸಿಕೊಟ್ಟಿದ್ದಾರೆ. ಇವರಿಗೆ ಆಡಳಿತ ಸಮಿತಿ ಮತ್ತು ಉತ್ಸವ ಸಮಿತಿ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಏಷೋ ಪಂಚಣಮೋಂಕಾರೋ ಸೌವ ಪಾವಪಣಾಸನೋ ಮಂಗಳಾಣಂಚ ಸರ್ವೇಸಿ ಪಢಮಂ ಹವೈ ಮಂಗಲಂ. ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ. ಭಜನೆ ಮಾಡುವ ನಿತ್ಯ ಸುಜನರೆಲ್ಲರೂ ಕೂಡಿ ಕುಜನ ಸಂಗವ ದೂರ ಮಾಡಿ ಸದ್ಭಕ್ತಿಯಿಂದ ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ. ಶತಕೋಟಿ ಪಾಪವನ್ನು ಮಾಡಿದ ಮಹಾಪತಿತರು ನಾವು ನೀವು. ಆ ಶತಕೋಟಿ ಪಾಪವನ್ನು ಮಾಡಿದ ಮಹಾಪತಿತರು ನಾವು ನೀವು. ಪತಿತ ಪಾವನನೆಂಬ ಬಿರುದುಳ್ಳ ದೇವನು ಕ್ಷಿತಿಯೊಳು ಉತ್ತಮ ಗತಿ ತೋರೆಂದು ಚಿನ್ನ ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ.
ಅಷ್ಟ ಕರ್ಮಗಳ ನೋಡಿ ಅರೆ ಕ್ಷಣದಿ ಸುಟ್ಟು ನಿರ್ಮಲವ ಮಾಡಿ. ಅಷ್ಟಕರ್ಮಗಳ ನೋಡಿ ಅರೆ ಕ್ಷಣದಿ ಸುಟ್ಟು ನಿರ್ಮಲವ ಮಾಡಿ. ಇಷ್ಟಾರ್ಥಗಳ ನಿಟ್ಟು ಕರುಣ ನೀ ಪಾಲಿಪ. ಅಷ್ಟದಳದ ಪದ್ಮದಲ್ಲಿರುವ ಜಿನ್ನ ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ. ಕರುಣಾರಸವನ್ನೇ ಬೀರಿ ಯೋಗ ತತ್ವ ನೆರೆ ಶಾಂತಿ ವಿರತಿ ತೋರಿ. ಕರುಣಾರಸವನ್ನೇ ಬೀರಿ ಯೋಗ ತತ್ವ ನೆರೆ ಶಾಂತಿ ವಿರತಿ ತೋರಿ. ಹರೆಯೊಳು ಅವಧಿಜ್ಞಾನ ಬೋಧಿಸಿ ಪೊರೆಯುವ ಪರಮ ಶ್ರೀ ಗುರು ಶಾಂತೀಶ ಜಿನ ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ. ಭಜನೆ ಮಾಡುವ ನಿತ್ಯ ಸುಜನರೆಲ್ಲರೂ ಕೂಡಿ ಕುಜನ ಸಂಗವ ದೂರ ಮಾಡಿ ಸದ್ಭಕ್ತಿಯಿಂದ ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ.
ಶ್ರೀ ಅಯ್ಯಪ್ಪ ಸ್ವಾಮಿ ರಿಜಿಸ್ಟರ್ಡ್
ಬ್ರಹ್ಮರ್ಗಾಯ ಕೊಡಿಯಾಲಬೈಲು ಸುಳ್ಯ ಇದರ ಇಲ್ಲಿ ವರ್ಷಂಪ್ರತಿ ನಡೆಯುವಂತ ಜನವರಿ ಒಂದನೇ ತಾರೀಕಿನಂದು ನಡೆಯುವಂತ ಅಯ್ಯಪ್ಪ ದೀಪೋತ್ಸವ ಮತ್ತು ರಂಗಪೂಜೆ ಮಹೋತ್ಸವ ಕಾರ್ಯಕ್ರಮ ಈ ದಿನ ಇಲ್ಲಿಗೆ ಸಂಪನ್ನಗೊಂಡಿದೆ. ಮೊನ್ನೆ ತಾನೇ ಇಪ್ಪತ್ತ ಆರನೇ ತಾರೀಕಿನಂದು ಧ್ವಜಾರೋಹಣದ ಮೂಲಕ ಈ ಒಂದು ಕ್ಷೇತ್ರದ ದೀಪೋತ್ಸವ ಕಾರ್ಯಕ್ರಮ ಆರಂಭಗೊಂಡು ಈ ದಿನ ಬೆಳಿಗ್ಗೆ ಮಹಾ ಗಣಪತಿ ಹವನದೊಂದಿಗೆ ಆನಂತರ ಕಲಶಾಭಿಷೇಕ, ಕೊಪ್ಪರಿಗೆ ಮುಹೂರ್ತ, ಸಿಯಾಲಾಭಿಷೇಕ ಎಲ್ಲ ವಿಶೇಷ ಕಾರ್ಯಕ್ರಮಗಳು ನಡೆದು ಮಧ್ಯಾಹ್ನದ ಶ್ರೀ ಅಯ್ಯಪ್ಪ ದೇವರಿಗೆ ಮತ್ತು ಶ್ರೀ ಮಹಾಗಣಪತಿ ದೇವರಿಗೆ ಮಹಾಪೂಜೆ ನಡೆದ ಬಳಿಕ ಅನ್ ಅನ್ನ ಸಂತರ್ಪಣೆ ಕೂಡ ನಡೆದು ಮಧ್ಯಾಹ್ನ ಸಾಯಂಕಾಲ ಹಳೆಗೇಟಿನಿಂದ ವಸಂತಕಟ್ಟೆಯಿಂದ ಈ ಕ್ಷೇತ್ರಕ್ಕೆ ಮೆರವಣಿಗೆ ಮೂಲಕ ಕುಣಿತ ಭಜನೆ, ಅದೇ ರೀತಿ ದೀಪಾರಾಧನೆ, ಅದೇ ರೀತಿ ಆಕರ್ಷಣೆಯೊಂದಿಗೆ ಈ ಕ್ಷೇತ್ರಕ್ಕೆ ಮೆರವಣಿಗೆ ಸಾಗಿ ಬಂದು ಆರಾಧನೆ ಬಳಿಕ ವೇದಿಕೆಯಲ್ಲಿ ಶ್ರೀ ಗಣಪತಿ ಕಲಾ ಕೇಂದ್ರ ಇವರಿಂದ ವಿಶೇಷ ಭಜನಾ ಕಾರ್ಯಕ್ರಮ ನಡೆದು ಆ ಬಳಿಕ ಪುತ್ತೂರಿನ ಜಗದೀಶ್ ಆಚಾರ್ಯ ಇವರಿಂದ ಭಕ್ತಿ ಗಾನ ಸುಧೆ ಕಾರ್ಯಕ್ರಮ ಇಲ್ಲಿ ಈಗಾಗಲೇ ಸಂಪನ್ನಗೊಂಡಿದೆ. ಈ- ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿರುವಂತ ಎಲ್ಲ ಭಕ್ತಾದಿಗಳಿಗೆ ಕೂಡ ತುಂಬ ಹೃದಯದ ಕೃತಜ್ಞತೆಯನ್ನು ಅರ್ಪಿಸುತ್ತಾ ಮುಂದೆ ಕೂಡ ತಮ್ಮ ಸಹಕಾರವನ್ನು ಯಾಚಿಸ್ತಾ ಇದ್ದೇವೆ.